ಬಿಗ್ ಬಾಸ್ ಫಿನಾಲೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿದೆ. ಮಿಡ್ ವೀಕ್ ಎಲಿಮಿನೇಷನ್ ಕೂಡ ನಡೆಯುತ್ತೆ. ಇದರ ಜೊತೆಗೆ ಇದೀಗ ಅಭಿಮಾನಿಗಳೇ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸ್ಪರ್ಧಿಗಳು ತಮ್ಮ ಮೆಚ್ಚಿನ ಫ್ಯಾನ್ಸ್ ಮುಂದೆ ಓಟ್ಗೆ ಮನವಿ ಮಾಡಿದ್ದಾರೆ. ಅದರಲ್ಲೂ ತಮ್ಮ ಗತ್ತು ತಾಕತ್ತು ಬಗ್ಗೆ ವ್ಯಕ್ತಪಡಿಸಿದ್ದಾರೆ. ಹೊಸ ಪ್ರೋಮೋ ಔಟ್ ಆಗಿದೆ. ಅಭಿಮಾನಿಗಳ ಕೈಯಲ್ಲೇ ಸೋಲು ಗೆಲುವಿನ ನಿರ್ಧಾರ ಇದೆ ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಕಾವ್ಯ ಅವರು ಫ್ಯಾನ್ಸ್ ಬಂದಾಗ ಖುಷಿ ಆಗ್ತಿದೆ ಎಂದು ಹೇಳಿದ್ದಾರೆ. ನನ್ನ ವ್ಯಕ್ತಿತ್ವದ ಮೇಲೆ ಪ್ರಶ್ನೆ ಬಂದಾಗ ಯಾರೇ ಆಗಿರ್ಲಿ ಅಷ್ಟು ಜನರನ್ನ ನಾನು ಮಟ್ಟ ಹಾಕಿದ್ದೀನಿ ಅಂತ ಹೇಳಿದ್ದಾರೆ ಧ್ರುವಂತ್. ಇನ್ನು ಧನುಷ್ ಇಷ್ಟು ಕಷ್ಟಪಟ್ಟಿದ್ದೀನಿ ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳಲ್ಲ. ಒಬ್ರು ಬೆಳಿಬೇಕು ಅಂದ್ರೆ ಅವರು ಅಷ್ಟೇ ಕಷ್ಟ ಪಡ್ಬೇಕು. ನಿಮಗೆಲ್ಲರಿಗೂ ನಾನು ಫ್ಯಾನ್ ಆದೆ, ನೀವೆಲ್ಲ ನನಗೆ ಸ್ಟಾರ್ ಆದ್ರಿ ಎಂದಿದ್ದಾರೆ. ಇನ್ನು ಕಾಮೆಂಟ್ಸ್ ನಲ್ಲಿ ಗಿಲ್ಲಿ ಪ್ರೋಮೋ ಎಲ್ಲಿ ಅಂತ ಗಿಲ್ಲಿ ಫ್ಯಾನ್ಸ್ ಕೇಳ್ತಿದ್ದಾರೆ. ಆದಷ್ಟು ಬೇಗ ಗಿಲ್ಲಿ ಪ್ರೋಮೋ ಹಾಕಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಒಟ್ಟಾರೆ ಈ ಮಿಡ್ ವೀಕ್ ಅಲ್ಲಿ ಯಾರು ಹೋಗ್ತಾರೆ ಅನ್ನೋ ಕುತೂಹಲ ಸಾಕಷ್ಟಿದೆ. ಅಭಿಮಾನಿಗಳು ಯಾವ ಬಿರುದಿನಿಂದ ಗುರುತಿಸಬೇಕು ಅಂತ ಹೇಳಿದ್ದಾರೆ. ಆಗ ಗಿಲ್ಲಿ ಅವರು ಸಕಲ ಕಲಾ ವಲ್ಲಭ, ಎಲ್ಲ ಆಟ ಬಲ್ಲವ ಎಂದು ಬರೆದಿದ್ದಾರೆ. ಇನ್ನು ಧ್ರುವಂತ್ ಡ್ಯಾಶಿಂಗ್ ಧ್ರುವಂತ್ ಅಂತ ಬರೆದಿದ್ದಾರೆ. ಅಶ್ವಿನಿ ಸೀಕ್ರೆಟ್ ರೂಮ್ ಹೀರೋ ಅಂತ ಸಲಹೆ ಕೊಟ್ರು. ಆಗ ರಕ್ಷಿತಾ ಇದ್ದವರು ಧನುಷ್ ಅವರ ಬಳಿ ಸೀಕ್ರೆಟ್ ರೂಮ್ ಝೀರೋ ಎಂದಿದ್ದಾರೆ. ಧನುಷ್ ಅವರು ಟಾರ್ಗೆಟ್ ಮಾಡ್ತಾರೆ ಅನ್ಸಿದಾಗ ದೊಡ್ಡ ಗರ್ಜನೆಯೊಂದಿಗೆ ಬಂದಿದ್ದೀನಿ ಎಂದಿದ್ದಾರೆ. ಅಶ್ವಿನಿ ಅವರು ಛಲಗಾರ್ತಿ ಅಶ್ವಿನಿ ಅಂತ ಹೇಳಿದ್ದಾರೆ. ಅನೇಕ ಟೈಟಲ್ ಕೊಡ್ತಾ ಇರ್ತಾರೆ. ಇದು ಯಾವುದು ತೆಗೆದುಕೊಳ್ಳದೆ ನಮ್ಮ ಒಳಗೆ ಒಂದು ಫೈರ್ ಇದ್ದರೆ ನಾವು ಏನಾದ್ರೂ ಒಂದು ಮಾಡಲು ಸಾಧ್ಯ. ನಾನು ಬಿಗ್ ಬಾಸ್ನ ಬ್ರ್ಯಾಂಡ್ ಎಂದು ಅಶ್ವಿನಿ ಗೌಡ ಹೇಳಿದ್ದಾರೆ.